ದೆಹಲಿ ಪ್ರವಾಸದಲ್ಲಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಅಸ್ಸಾಂ ಚುನಾವಣಾ ಕುರಿತ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಡಿಸಿಎಂ ಡಿಕೆ. ಇಂದು ಜನಸಂಪನ್ಮೂಲ ಇಲಾಖೆ ಸಂಬಂಧ ವಕೀಲರ ಜೊತೆ ಸಭೆ ನಡೆಸಲಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಈ ನಡುವೆ ಹೈಕಮಾಂಡ್ ನಾಯಕರ ಭೇಟಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಯತ್ನ ಕೂಡ ಮಾಡಬಹುದು. ವೇಣುಗೋಪಾಲ್ ಸೇರಿ ದಂಡಯಾತ್ರೆ ಕೈಗೊಂಡಿದ್ದಾರೆ, ದೆಹಲಿಯಲ್ಲಿ ಇದ್ದಾರೆ ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್. ಈಗಾಗಲೇ ಅವರು ಜನವರಿಲೂ ಕೂಡ ಒಂದು ಬಾರಿ ಹೋಗಿದ್ರು, ದೆಹಲಿ ದಂಡಯಾತ್ರೆ ಕೈಗೊಂಡಿದ್ರು. ಆ ಸಂದರ್ಭದಲ್ಲೂ ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡೋಕೆ ಬಹಳ ಪ್ರಯತ್ನ ಮಾಡಿದ್ರು, ಅದೇ ಸಕ್ಸಸ್ ಆಗಿದ್ದಿಲ್ಲ. ಸದ್ಯ ಈಗ ಅಸ್ಸಾಂ ಚುನಾವಣಾ ಕುರಿತ ಸಭೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಭಾಗಿಯಾಗಿದ್ರು, ದೆಹಲಿಯಲ್ಲಿ ಇದ್ದಾರೆ. ಇಂದು ಜನಸಂಪನ್ಮೂಲ ಇಲಾಖೆ ಸಂಬಂಧ ವಕೀಲರ ಜೊತೆ ಒಂದಿಷ್ಟು ಸಭೆ ನಡೆಸಲಿದ್ದಾರೆ. ಈ ನಡುವೆ ಹೈಕಮಾಂಡ್ ನಾಯಕರ ಭೇಟಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಯತ್ನ ಮಾಡ್ತಾ ಇದ್ದಾರೆ. ವೇಣುಗೋಪಾಲ್ ಸೇರಿ ಹೈಕಮಾಂಡ್ ನಾಯಕರ ಭೇಟಿಗೆ ಎಲ್ಲಾ ಪ್ರಯತ್ನ ಮಾಡ್ತಿದ್ದಾರೆ. ದೆಹಲಿ ದಂಡಯಾತ್ರೆ ಕೈಗೊಂಡಿದ್ದಾರೆ ಅಂದ್ರೆ ಆ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡೋಕೆ ಪ್ರಯತ್ನ ಎಲ್ಲಾ ಪ್ರಯತ್ನ ಮಾಡ್ತಾರೆ. ಯಾಕೆಂದ್ರೆ ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನೆಲ್ಲ ನಡೀತಾ ಇದೆ, ಒಂದಿಷ್ಟು ವಿಚಾರಗಳು ಚರ್ಚೆ ಆಗುವ ಸಾಧ್ಯತೆ ಇದೆ. ಈ ನಡುವೆ ನಾಯಕತ್ವ ನಾಯಕತ್ವದ ಬಗ್ಗೆ ವಿಚಾರ ಚರ್ಚೆ ಆಗುತ್ತಾ? ಯಾಕೆಂದ್ರೆ ನಾಯಕತ್ವದ ಗೊಂದಲದ ಬಗ್ಗೆ ಹಲವಾರು ಯಾವಾಗಲೂ ಕೂಡ ಆ ವಿಚಾರ ಮುನ್ನೆಲೆಗೆ ಬರ್ತಾನೆ ಇರುತ್ತೆ. ಹಾಗಾಗಿ ಕುರ್ಚಿ ಕದನದ ಬಗ್ಗೆ, ಕುರ್ಚಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡುವ ಚಾನ್ಸಸ್ ಇದೆಯಾ? ಆ ರಾಹುಲ್ ಗಾಂಧಿ ಆಗಿರ್ಬೋದು, ವೇಣುಗೋಪಾಲ್ ಇರ್ಬೋದು, ಅವರ ಭೇಟಿ ಆಗುವ ಸಾಧ್ಯತೆ ಇದೆ. ಅದಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ತಾರಕಕ್ಕೆ ಇದೆ ಮುಖ್ಯಮಂತ್ರಿ ಕುರ್ಚಿ ಕದನ. ಶಾಸಕರಿಂದ ಟೂರ್ ಪಾಲಿಟಿಕ್ಸ್ ನಡೀತಾ ಇದೆ, ರಿಸಾರ್ಟ್ ಪಾಲಿಟಿಕ್ಸ್ ಕೂಡ ಸಾಧ್ಯತೆ ಇದೆ. ಮೂವತ್ತೈದು ಶಾಸಕರಿಂದ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಪ್ರವಾಸಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ವಿದೇಶ ಪ್ರವಾಸ ಹಿಂದಿರುವ ಕಾರಣವನ್ನು ಬಿಟ್ಕೊಡ್ತಾ ಇಲ್ಲ. ಈಗ ವಿದೇಶ ಪ್ರವಾಸಕ್ಕೆ ಕೈಗೊಂಡಿದ್ದಾರೆ ಒಂದಿಷ್ಟು ಶಾಸಕರಂದ್ರೆ ಒಂದಿಷ್ಟು ಪ್ರಶ್ನೆಗಳಿದ್ದೇ ಇರುತ್ತದೆ, ಏನಕ್ಕೆ ಹೋಗ್ತಿದ್ದಾರೆ, ಏನೋ ಅವರದ್ದು ಪ್ರವಾಸ ಸುಮ್ಮನೆ ಕೈಗೊಂಡಿರಲ್ಲ, ಒಂದಿಷ್ಟು ವಿಚಾರ ಇದ್ದೇ ಇರುತ್ತೆ ಅಂತ. ಫೆಬ್ರವರಿ ಹದಿನಾರರಿಂದ ಮಾರ್ಚ್ ಮೂರರವರೆಗೆ ವಿದೇಶ ಪ್ರವಾಸಕ್ಕೆ ಎಲ್ಲ ಕೂಡ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ತಾರಕಕ್ಕೇರ್ತಾ ಇದೆಯಾ ಮುಖ್ಯಮಂತ್ರಿ ಕುರ್ಚಿ ಕದನ ಅಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂದ್ರೆ ಪ್ರವಾಸ ಕೈಗೊಳ್ತಾರೆ ಎಲ್ರೂ ಕೂಡ ಅಂತ ಅಂದ್ರೆ, ಶಾಸಕರು ಪ್ರವಾಸ ಕೈಗೊಳ್ತಾರೆ ಅಂದ್ರೆ ಒಂದಿಷ್ಟು ವಿಚಾರಗಳು ಚರ್ಚೆ ಆಗುತ್ತೆ. ಯಾವ ವಿಚಾರ ಚರ್ಚೆ ಆಗುತ್ತೆ, ಕುರ್ಚಿ ಕದನದ ಬಗ್ಗೆ ಚರ್ಚೆ ಆಗುತ್ತಾ ಅಂತ ಪ್ರಶ್ನೆ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಅನುಮಾನ ಬಂದೇ ಬರುತ್ತೆ. ಸೊ ಈಗ ಶಾಸಕರಿಂದ ಟೂರ್ ಪಾಲಿಟಿಕ್ಸ್ ನಡೀತಾ ಇದೆ, ರೆಸಾರ್ಟ್ ಪಾಲಿಟಿಕ್ಸ್ ನಡೀತಾ ಇದೆ, ಎಲ್ಲ ಕೂಡ ನಡೀತಾ ಇದೆ. ಮೂವತ್ತೈದು ಶಾಸಕರು ಇದೀಗ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಪ್ರವಾಸಕ್ಕೆ ಎಲ್ಲಾ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಅದೇ ವಿದೇಶ ಪ್ರವಾಸದ ಬಗ್ಗೆ ಹಿಂದಿರುವಂತಹ ಗುಟ್ಟು ಏನು, ಆದ್ರೆ ಯಾವ ಶಾಸಕರು ಕೂಡ ರಟ್ಟು ಮಾಡ್ತಾ ಇಲ್ಲ. ಫೆಬ್ರವರಿ ಹದಿನಾರರಿಂದ ಮಾರ್ಚ್ ಮೂರರವರೆಗೆ ಸುಮಾರು ದಿನಗಳ ಕಾಲ ವಿದೇಶ ಪ್ರವಾಸಕ್ಕೆ ಮೂವತ್ತೈದು ಶಾಸಕರು ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಒಂದಿಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ.
ವಿದೇಶಿ ಪ್ರವಾಸದ ಮೂಲಕ ದೆಹಲಿ ದಂಡಯಾತ್ರದಲ್ಲಿದ್ದಾರೆ. ಬಂದ್ಮೇಲೆ ಒಂದಿಷ್ಟು ಬೆಳವಣಿಗೆ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗಾಗಲೇ ಶಾಸಕರು ವಿದೇಶಕ್ಕೆ ಪ್ಲಾನ್ ಮಾಡಿದ್ದಾರೆ. ಬೆಂಬಲಿಗ ಶಾಸಕರೆಲ್ಲ ಸಭೆ ಸೇರಿ ಮುಂದಿನ ನಡೆ ಬಗ್ಗೆ ಚರ್ಚೆ ಮಾಡುವ ಎಲ್ಲಾ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ವಿದೇಶಿ ಪ್ರವಾಸದ ಮೂಲಕ ಶಾಸಕರ ವಿಶ್ವಾಸ ಗಳಿಸುವ ಎಲ್ಲಾ ಲೆಕ್ಕಾಚಾರಗಳು ಕೂಡ ಕಾಣಿಸ್ತಾ ಇದೆ. ಈಗಾಗಲೇ ಶಾಸಕರನ್ನು ವಿದೇಶಿ ಪ್ರವಾಸಕ್ಕೆ ಕಳಿಸಲು ತೆರೆಮರೆಯಲ್ಲಿ ಕೂಡ ಸಿದ್ಧತೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಯಾವ ವಿಚಾರ ಚರ್ಚೆ ಆಗ್ಬೋದು? ಸರ್ಕಾರದಲ್ಲಿ ಮತ್ತಷ್ಟು ಗೊಂದಲ ಇದೆಯಾ, ಒಳಜಗಳ ಇದೆಯಾ, ಈ ತರ ಪ್ರಶ್ನೆಗಳು ಬಂದೇ ಬರುತ್ತೆ. ಸಹಜವಾಗಿ ವಿದೇಶ ಪ್ರವಾಸ ಕೈಗೊಳ್ತಾರೆ ಮೂವತ್ತೈದು ಶಾಸಕರಂದ್ರೆ ಏನು ಅವರು ಜಾಲಿ ಮಾಡಕ್ಕಂತೂ ಹೋಗಲ್ಲ, ಒಂದಿಷ್ಟು ರಾಜಕೀಯ ವಿಚಾರಗಳು ಚರ್ಚೆ ಆಗೇ ಆಗುತ್ತೆ. ಹಾಗೆ ಇಲ್ಲೇನು ಮೂವತ್ತೈದು ಶಾಸಕರ ವಿದೇಶ ಪ್ರವಾಸಕ್ಕೆ ಕೌಂಟರ್ ಆಗಿ ರೆಸಾರ್ಟ್ ಪ್ಲಾನ್ ಕೂಡ ಮಾಡಲಾಗ್ತಾ ಇದೆಯಂತೆ. ಈ ವಿಚಾರ ಕೂಡ ನಾವು ಗಮನಿಸಬೇಕು. ಕೆಲ ಕಾಂಗ್ರೆಸ್ನ ಕೆಲವು ಶಾಸಕರಿಂದ, ಅಂದ್ರೆ ಈಗೇನು ಮೂವತ್ತೈದು ಜನ ಶಾಸಕರು ವಿದೇಶಕ್ಕೆ ಪ್ಲಾನ್ ಮಾಡಿದಾರೋ ಅದಕ್ಕೆ ಕೌಂಟರ್ ಕೊಡಕ್ಕೆ ರೆಸಾರ್ಟ್ ಪ್ಲಾನ್ ಕೂಡ ಮಾಡ್ತಾ ಇದ್ದಾರಂತೆ ಕೆಲ ಕಾಂಗ್ರೆಸ್ ಶಾಸಕರು. ಹಾಗೆ ಶೀಘ್ರದಲ್ಲಿ ಪ್ರಭಾವಿ ನಾಯಕನ ಬೆಂಬಲಿತ ಶಾಸಕರಿಂದಲೂ ಎಲ್ ಚರ್ಚೆ ಅಂದ್ರೆ ಸಭೆ ಹಮ್ಮಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ವಿದೇಶ ಪ್ರವಾಸ ಕೈಗೊಳ್ತಾರೆ, ಈಗಾಗಲೇ D C M D K Shivakumar ಅವರು ದೆಹಲಿಯಲ್ಲಿದ್ದಾರೆ, ತೆರೆಮರೆಯಲ್ಲಿ ಎಲ್ಲಾ ಸಿದ್ಧತೆ ನಡೀತಾ ಇದೆ ಅಂದ್ಮೇಲೆ ಸಭೆಗಳು ನಡೆಯೋದು, ಒಂದಿಷ್ಟು ವಿಚಾರಗಳು ಚರ್ಚೆ ಆಗೋದು ಅದು ಮಾಮೂಲಿ. ಹಾಗಾಗಿ ಈಗ ಡಿ ಕೆ she ಅವರು ಈಗ ದೆಹಲಿಯಿಂದ ಬಂದ ನಂತರ ಮತ್ತಷ್ಟು ರಾಜಕೀಯ ಬೆಳವಣಿಗೆಗಳು ಚುರುಕು ಆಗುವ ಎಲ್ಲಾ ಸಾಧ್ಯತೆ ಇದೆ. ಇದೆಲ್ಲ ನೋಡಿಕೊಂಡು ಮುಂದಿನ ನಡೆ ಬಗ್ಗೆ ಚರ್ಚೆ ಮಾಡುವ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.